ಈಗ ಸರ್ಕಾರದ ಜವಾಬ್ದಾರಿ ಏನಿರುತ್ತೆ ಮುಂದೆ? ಈಗ ಮುಂದೆ ಮೇಲ್ಮನವಿ ಸಲ್ಲಿಸಿದ್ಮೇಲೆ ಸಲಹೆ ಅಥವಾ ಅದನ್ನೇನಾದ್ರು?
ಸರ್ಕಾರಕ್ಕೆ ನಾವು ಕೊಡುವಂತಹ ಸಲಹೆ ಮತ್ತೆ ಒತ್ತಡ, ಆಗ್ರಹ ಎಲ್ಲವೂ ಒಂದೇ. ಏನು ಅಂತಂದ್ರೆ, ಈ ಮಕ್ಕಳ ಪರವಾಗಿ ಅವರು ವಕಾಲತ್ತನ್ನ ಹೈಕೋರ್ಟ್ನಲ್ಲಿ ಇಡಬೇಕಾಗ್ತದೆ, ಇದನ್ನ ಪ್ರಶ್ನಿಸಬೇಕಾಗತ್ತೆ. ಹೈಕೋರ್ಟ್ನಲ್ಲಾಗ್ಲಿ ಸುಪ್ರೀಂ ಕೋರ್ಟ್ ತನಕ ಹೋಗುವ ಜವಾಬ್ದಾರಿ ಸರ್ಕಾರದ್ದೇ ಆಗಿದೆ. ಅವರಿಗೆ ಒತ್ತಾಸೆಯಾಗಿ ಅಷ್ಟೇ ನಾವು ನಿಲ್ಬೇಕು ಬಿಟ್ರೆ ಇದೇನು ಒಡನಾಡಿಯ ಕೇಸೇನ ಅಲ್ಲ ಇದು.
ಅಲ್ಲ ಸರ್, ಈ ನೀವು ಇಡೀ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಸಂತ್ರಸ್ತರು ಸಪೋರ್ಟ್ ಏನಾದ್ರು ಮಿಸ್ ಆಯ್ತಾ ಮಧ್ಯದಲ್ಲಿ, ಅಥವಾ ಪ್ರೆಷರ್ಸ್ ಜಾಸ್ತಿ ಆದ್ವಾ ಅಂತ?
ಇಲ್ಲ ಇಲ್ಲ, ಮಕ್ಕಳು ಪಾಪ ಅವರು ಕೊನೆಯವರೆಗೂ ಕೂಡ ನೆಟ್ಟಿಗೆ ಪ್ರಾಸಿಕ್ಯೂಷನ್ ಪರವಾಗಿ ಮತ್ತೆ ನ್ಯಾಯದ ಪರವಾಗಿ, ಪ್ರಾಸಿಕ್ಯೂಷನ್ ಮತ್ತೊಂದು ನ್ಯಾಯಬದ್ಧವಾಗಿ ಪ್ರಾಮಾಣಿಕವಾದ ಮಕ್ಕಳು ಕೊನೆಯವರೆಗೂ ಇವತ್ತಿಗೂ ಇದ್ದಾರೆ. ಅವ್ರನ್ನ ನೋಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ನಮಗೆ, ಇವತ್ತು ನೋಡ್ಲಿಕ್ಕೆ ಕಷ್ಟ ಆಗುತ್ತೆ. ಇದು ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅಂದಂಗೆ ಈ ಶ್ಯಾಟರ್ಡ್ ಮೈಂಡ್ ಅಂಡ್ ಬಾಡಿ, ಈ ಲೈಂಗಿಕ ಒಂದು ದಾಳಿಗೆ ತುತ್ತಾದಂತಹ ಎಳೆಯ ಮಕ್ಕಳ ಒಂದು ಜೀವನ ಪುನರ್ನಿರ್ಮಾಣ ಇದೆಯಲ್ಲ, ಅದರಲ್ಲಿ ತೊಡಗಿಸ್ಕೊಂಡಂತವ್ರಿಗೆ ಗೊತ್ತು ಈ ವಿಚಾರಗಳು. ಹಾಗಾಗಿ ಎಲ್ಲರಿಗೂ ಅರ್ಥ ಆಗಲ್ಲ. ಪ್ರೊಫೆಷನಲ್ಸ್ ಆಗಿದ್ದಂಥವರು, ಸೈಕಿಯಾಟ್ರಿಸ್ಟ್ಗಳು ಏನ್ ಹೇಳ್ತಾರೆ ಅಂತ ಸ್ವಲ್ಪ ಕೇಳಿ ನೋಡಿ. ಈ ಮಕ್ಕಳ ಭವಿಷ್ಯ ಡೋಲಾಯಮಾನ, ಇವ್ರ ಭವಿಷ್ಯ ಡೋಲಾಯಮಾನ, ಇವರು ತಮ್ಮನ್ ತಾವೇ ಹಿಂಸೆ ಕೊಡುವಂತ, ಹಿಂಸಿಸ್ಕೊಳ್ಳುವಂತ ಸ್ಥಿತಿಗೆ ಬಂದ್ಬಿಡ್ತಾರೆ ಈ ನೋವಲ್ಲಿ. ಅಂದ್ರೆ ಸೆಲ್ಫ್ ಹರ್ಟಿಂಗ್ ಅಂತ ಹೇಳ್ತೀವಲ್ವಾ, ಸೂಸೈಡಲ್ ಟೆಂಡೆನ್ಸಿ ಬಂದ್ಬಿಡುತ್ತೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ. ಈ ತರ ಇದೆ. ಇದನ್ನ ಇವ್ರನ್ನ ನಾವು ರಾತ್ರಿ ಹಗಲು ಕಾಯೋದು ಹೇಗೆ, ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೇನೆ. ನಮಗೆ ಇವ್ರಿಗೆ ಶಿಕ್ಷೆ ಆಗ್ಲಿಲ್ಲ, ಗಲ್ಲಿಗೇರಿಸ್ಲಿಲ್ಲ ಅಂತ ಹೇಳುವಂಥದ್ದು ಏನಿಲ್ಲ. There is nothing in personal. ಆದ್ರೆ ಮಕ್ಕಳ ಪರವಾಗಿ ನಾವು ನಿಲ್ಲಬೇಕಾದವರು ಎಷ್ಟು ಜನ, ನಾನು ಮತ್ತೆ ಮತ್ತೆ ಹೇಳ್ತಿರೋದು, CWC ಯಾಕೆ ಆ ರೀತಿಯಾದಂತಹ ಲೋಪಗಳನ್ನ ಆ ಸಂದರ್ಭದಲ್ಲಿ ಎಸಗಿತ್ತು, ಅದ್ರ ಬಗ್ಗೆ ಯಾರು ತನಿಖೆ ಮಾಡಿದಾರಾ? So we also urge for our consolidated enquiry. ಇದ್ರ ಬಗ್ಗೆ ಕಳೆದ 2 ವರ್ಷಗಳ ಯಾರ್ಯಾರು ಲೋಪಗಳನ್ನು ಎಸಗಿದ್ರು ಅದ್ರ ಬಗ್ಗೆ ಒಂದು ಸರಿಯಾದ ಒಂದು ತನಿಖೆಯನ್ನು ಕೂಡ ಸರ್ಕಾರ ಮಾಡಬೇಕಾಗ್ತದೆ.
ಸರ್, ನೀವು ಆರಂಭದಲ್ಲೇ ಹೇಳ್ತಾ ಇದ್ರಿ ಸರ್.
ಎಲ್ಲೆಲ್ಲಿ ಲೋಪ ಆಗಿದೆ ಸರ್? ಸರ್, ಎಲ್ಲೆಲ್ಲಿ ಲೋಪಗಳಾಗಿದೆ ಸರ್ ನಿಮ್ಮ ಪ್ರಕಾರ?
ಈಗ ಎಲ್ಲೆಲ್ಲಿ ಲೋಪಗಳಾಗ್ಲಿಲ್ಲ ಅಂತ ಹೇಳೋದನ್ನ ನಾನು ಹೇಳಿ, ಎಲ್ಲೆಲ್ಲಿ ಲೋಪಗಳು ಈಗ CWC ನೀವು ತಗೊಂಡ್ರೆ, if you go back to 2 years back, ಇದ ಕೇಸಸ್ ತೆಗೆದು ಮಾಡಿದಾಗ ಒಂದು 90 ಜನ ಮಕ್ಕಳು ಇದ್ದಂತಹ ಒಂದು ಬಸವಮಠ ಏನ್ ಹೇಳಿ ಸಂಸ್ಥೆ ಒಳಗಡೆ CWC ಒಂದೇ ದಿನದಲ್ಲಿ, ಇವತ್ತು ಚಾಲೆಂಜ್ ಮಾಡ್ತೇನೆ, ಒಂದೇ ದಿನದಲ್ಲಿ ಕೌನ್ಸಿಲಿಂಗ್ ಮಾಡಿ ಆ ಮಕ್ಕಳೆಲ್ಲರನ್ನೂ ಕೂಡ ಬೇರೆ ಬೇರೆ ಕಡೆಗೆ ರವಾನಿಸ್ಬಿಡ್ತಾರೆ. ಒಂದು ದಿನದಲ್ಲಿ ಎಷ್ಟು ಜನ ಮಕ್ಕಳ ಕೌನ್ಸಿಲಿಂಗ್ ಮಾಡಬಹುದು? ಒಂದು ನನಗೆ ನಿಮ್ಯಾನ್ಸ್ ಅವರು ಒಂದು ಸರ್ಟಿಫಿಕೇಟ್, ಒಂದು ಲೆಟರ್ ಕೊಡ್ಲಿ, ಒಂದು ದಿವಸದಲ್ಲಿ ಇಂತಹ ವಿಚಾರದಲ್ಲಿ ನಿಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆಯಾ ಅಂತ ತಿಳ್ಕೊಳ್ಳಕ್ಕೆ ಒಂದು ದಿನದಲ್ಲಿ ಎಷ್ಟು ಜನ ಮಕ್ಕಳ ಒಂದು ಕೌನ್ಸಿಲಿಂಗ್ ಮಾಡಬಹುದು? ಇವರು 90ಕ್ಕೂ ಹೆಚ್ಚು ಮಕ್ಕಳ ಒಂದು ಕೌನ್ಸಿಲಿಂಗ್ ಅನ್ನ ಮಾಡಿದ್ದಾರೆ ಅಂತಂದ್ರೆ ಅದು ಇವತ್ತಿನ ಏನು ಗ್ಲೋಬಲ್ ರೆಕಾರ್ಡ್ ಅದು. ಇದು ಈ ತರದ್ದು ನಾನು ಎಷ್ಟೋ ಹೇಳ್ಬಲ್ಲೆ. ಇದೇ ರೀತಿಯಾಗಿ ಮಹಾಜರಿಗೆ ಆರೋಪಿ ಇದ್ದ ಸಂದರ್ಭದಲ್ಲಿ ಮಹಾಜರಿಗೆ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ, ಪೊಲೀಸ್ ವ್ಯವಸ್ಥೆ ಕರ್ಕೊಂಡು ಹೋಗ್ತಾರೆ. ಇದಕ್ಕೆ ಪ್ರಾವಿಷನ್ ಇದೆಯಾ ಅಂದ್ರೆ ಒತ್ತಡವನ್ನ ಕ್ರಿಯೇಟ್ ಮಾಡಲ್ಲ. ಬರೀ ಯಾರು ಆರೋಪಿಗಳು ಮಾತ್ರ ಅಲ್ಲ, ಆರೋಪಿಗಳ ಬೆಂಬಲಿಗರು ನೂರಾರು ಜನ, ಸಾವಿರಾರು ಜನ ಸೇರಿರುವಂತ ಸಂದರ್ಭದಲ್ಲಿ ಮಹಾಜರ್ ನಡೆಸ್ತಾರಲ್ಲ, ಅದು ಹೇಗೆ?
ಈ ತೀರ್ಪಿಗೆ ಜವಾಬ್ದಾರಿ
ಅಥವಾ ಒಬ್ಬ ವ್ಯಕ್ತಿಯ ಮೇಲೆ POCSO FIR ಆಗಿದ್ದಾಗ ಸುಮಾರು 8-10 ದಿವಸ ತಗೊಳ್ತಾರಲ್ಲ ಅವ್ರನ್ನ ಬಂಧಿಸ್ಲಿಕ್ಕೆ, ಇವೆಲ್ಲವೂ ಏನ್ ಹೇಳುತ್ತೆ? ಇದೆಲ್ಲ ಏನ್ ಹೇಳುತ್ತೆ? ಇದು ಎಲ್ಲರಿಗೂ ಇದು ಅನ್ವಯಿಸ್ತದ? ಜನಸಾಮಾನ್ಯರಿಗೆ ಅನ್ವಯಿಸ್ತದ? ಮೇಲ್ಸ್ತರದ ಆರೋಪಿಗಳನ್ನ ನಾವು ಕಾಪಾಡ್ಕೊಂಡು ಹೋದ್ರೆ it doesn't give up ಏನು good message to the public.
ತಮ್ಮ ಪ್ರಕಾರ ಈ ತೀರ್ಪಿಗೆ ಯಾರ ವೈಫಲ್ಯ ಕಾರಣ?
ನಮ್ಮ ವ್ಯವಸ್ಥೆ ಈ ಒಂದು ಯಥಾಸ್ಥಿತಿವಾದವನ್ನ ಎತ್ತಿ ಹಿಡಿದಂತಹ ವ್ಯವಸ್ಥೆಯೇ ಕಾರಣ. ಅದರಲ್ಲಿ ಯಾರ್ಯಾರು ಪ್ರಾಮಾಣಿಕವಾಗಿ ಇರಲ್ಲ, ನಾನು ಎದೆ ಎತ್ತಿ ಹೇಳ್ಬೋದು, ನಾನು ಪ್ರಾಮಾಣಿಕವಾಗಿ ನಿಂತಿದ್ದೇನೆ ಮಕ್ಕಳ ಪರವಾಗಿ. ಅದೇ ರೀತಿಯಾಗಿ ಮಕ್ಕಳ ಪರವಾಗಿ ನಿಲ್ಲಬೇಕಾದಂತಹ ವ್ಯವಸ್ಥೆಯ ಅಂಗಗಳು ಬಹಳಷ್ಟಿದ್ದಾವೆ. ಅವರು ಯಾವುದೋ ಒತ್ತಡಕ್ಕೆ, ಯಾವುದೋ ಆಮಿಷಕ್ಕೆ, ಯಾವುದೋ ಒಂದು ರೀತಿಯ ಭಯಕ್ಕೋ ಅಥವಾ ಧರ್ಮಕ್ಕೋ ಮತ್ತೊಂದು ಜಾತಿಗೋ ಇವೆಲ್ಲದಕ್ಕೂ ಅಂಟ್ಕೊಂಡು, ಅಂತಸ್ತು ಸ್ಥಾನಮಾನಕ್ಕೋ ಅಂಟ್ಕೊಂಡು ಈ ಕೆಲಸಗಳನ್ನ ಮಾಡದೆ ಬಿಟ್ರೆ ಅದು ಒಳ್ಳೆಯ ಲಕ್ಷಣ ಅಲ್ಲ.
ತೀರ್ಪು ಬಂದ ನಂತರ ಮಕ್ಕಳ ಪೋಷಕರನ್ನಾರು ಮಾತನಾಡುವಂಥದ್ದು ಏನಾದ್ರು ಮಾಡಿದ್ರ ತಾವು?
ಅಂದ್ರೆ ಸಂತ್ರಸ್ತರು
ಇಲ್ಲ, ತೀರ್ಪು ಬಂದಿರೋದೇ ಇವಾಗ.
ಸಂಪರ್ಕ ಮಾಡ್ತಾರೆ
ಏನು ತೀರ್ಪು ಬಂದು 5 ನಿಮಿಷ ಆಗ್ಲಿಲ್ಲ, ನೀವೆಲ್ಲರೂ ಬಂದಿದ್ದೀರಿ.
ಇಲ್ಲ, ಅದಕ್ಕಿಂತ ಮುಂಚೆ ಏನಾದ್ರು ಮಾತನಾಡಿದ್ರ ಅವ್ರಿಗೆ?
ಅವ್ರಿಗೆ ಸಾಂತ್ವನ, ಹೌದು, ನಾನು ಅವ್ರಿಗೆಲ್ಲರಿಗೂ ಕೂಡ ಒಂದು ಸಣ್ಣ ಕೌನ್ಸಿಲಿಂಗ್ ಕೂಡ ಮಾಡಿದ್ದೇನೆ. ಬಿ ರೆಡಿ, ಈ ತರದ್ದನ್ನ ತುಂಬಾ ನಿರೀಕ್ಷೆ ಇಟ್ಕೊಳ್ಬೇಡ್ರಪ್ಪ, ನೋಡೋಣ ಮುಂದೆ. ಮಕ್ಕಳಿಗೂ ಕೂಡ, ಮಕ್ಕಳು ಭಯ ಬಿದ್ದಿದ್ರು, ಏನಾಗ್ಬಿಡುತ್ತೋ ಏನ್ ಕತೆ ಅನ್ನತ್ತ. Don't worry, ನಾವಿಲ್ವಾ ನಿಮ್ ಜೊತೆಯಲ್ಲಿ, ಇರಿ, ಭವಿಷ್ಯ ಕಟ್ಕೊಳ್ಳಿ, ಇವತ್ತಲ್ಲ ನಾಳೆ ನ್ಯಾಯ ನಿಮ್ ಪರವಾಗಿ ಸಿಗುತ್ತೆ ಅನ್ನುವಂಥ ಆಶಾಭಾವನೆಯನ್ನು ಅವರಿಗೆ ಕೊಟ್ಟಿದ್ದೀವಿ.
ಹೋರಾಟ ಮುಂದುವರಿಯುತ್ತೆ ಸರ್.
ಹೌದು, ಇದೊಂದು ಸಾತ್ವಿಕವಾದ ನ್ಯಾಯಬದ್ಧವಾದ ಹೋರಾಟ, ಮುಂದುವರಿಸಲೇಬೇಕು. ಮುಂದುವರಿಸಲಿಲ್ಲ ಅಂತಂದ್ರೆ ಮಕ್ಕಳಿಗೆ ಒಳ್ಳೆಯ ಒಂದು ಸಂದೇಶ ಹೋಗಲ್ಲ. ಮಕ್ಕಳು ನಮ್ಮನ್ನು ಎಲ್ಲ ಒಂದ್ ಕಡೆ ಸಂದೇಹಿಸಿ ನೋಡುವಂಥದ್ದಾಗ್ಬಿಡುತ್ತೆ. ಮಾಡಲೇಬೇಕಾಗತ್ತೆ, ಅದು ನಮ್ಮ ಕರ್ಮ, ನಾವು ಮಾಡಲೇಬೇಕು. ಕರ್ಮ ಅಂತಂದ್ರೆ in the good sense, in positive way, it is our duty, ಮಾಡಲೇಬೇಕದು. ನಮಸ್ಕಾರ.
ಈಗ ಸರ್ಕಾರದ ಜವಾಬ್ದಾರಿ ಏನಿರುತ್ತೆ ಮುಂದೆ? ಈಗ ಮುಂದೆ ಮೇಲ್ಮನವಿ ಸಲ್ಲಿಸಿದ್ಮೇಲೆ ಸಲಹೆ ಅಥವಾ ಅದನ್ನೇನಾದ್ರು?
ಸರ್ಕಾರಕ್ಕೆ ನಾವು ಕೊಡುವಂತಹ ಸಲಹೆ ಮತ್ತೆ ಒತ್ತಡ, ಆಗ್ರಹ ಎಲ್ಲವೂ ಒಂದೇ. ಏನು ಅಂತಂದ್ರೆ ಈ ಮಕ್ಕಳ ಪರವಾಗಿ ಅವರು ವಕಾಲತ್ತನ್ನ ಹೈಕೋರ್ಟ್ನಲ್ಲಿ ಇಡಬೇಕಾಗ್ತದೆ, ಇದನ್ನ ಪ್ರಶ್ನಿಸಬೇಕಾಗತ್ತೆ. ಹೈಕೋರ್ಟ್ನಲ್ಲಾಗ್ಲಿ ಸುಪ್ರೀಂ ಕೋರ್ಟ್ ತನಕ ಹೋಗುವ ಜವಾಬ್ದಾರಿ ಸರ್ಕಾರದ್ದೇ ಆಗಿದೆ. ಅವರಿಗೆ ಒತ್ತಾಸೆಯಾಗಿ ಅಷ್ಟೇ ನಾವು ನಿಲ್ಬೇಕು ಬಿಟ್ರೆ ಇದೇನು ಒಡನಾಡಿಯ ಕೇಸೇನ ಅಲ್ಲ ಇದು.
ಅಲ್ಲ ಸರ್, ಈ ನೀವು ಇಡೀ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಸಂತ್ರಸ್ತರು ಸಪೋರ್ಟ್ ಏನಾದ್ರು ಮಿಸ್ ಆಯ್ತಾ ಮಧ್ಯದಲ್ಲಿ, ಅಥವಾ ಪ್ರೆಸರ್ಸ್ ಜಾಸ್ತಿ ಆದ್ವಾ ಅಂತ?
ಇಲ್ಲ ಇಲ್ಲ, ಮಕ್ಕಳು ಪಾಪ ಅವರು ಕೊನೆಯವರೆಗೂ ಕೂಡ ನೆಟ್ಟಿಗೆ ಪ್ರಾಸಿಕ್ಯೂಷನ್ ಪರವಾಗಿ ಮತ್ತೆ ನ್ಯಾಯದ ಪರವಾಗಿ, ಪ್ರಾಸಿಕ್ಯೂಷನ್ ಮತ್ತೊಂದು ನ್ಯಾಯಬದ್ಧವಾಗಿ ಪ್ರಾಮಾಣಿಕವಾದ ಮಕ್ಕಳು ಕೊನೆಯವರೆಗೂ ಇವತ್ತಿಗೂ ಇದ್ದಾರೆ. ಅವ್ರನ್ನ ನೋಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ನಮಗೆ ಇವತ್ತು, ನೋಡ್ಲಿಕ್ಕೆ ಕಷ್ಟ ಆಗುತ್ತೆ. ಇದು ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅಂದಂಗೆ ಈ ಶ್ಯಾಟರ್ಡ್ ಮೈಂಡ್ ಅಂಡ್ ಬಾಡಿ, ಈ ಲೈಂಗಿಕ ಒಂದು ದಾಳಿಗೆ ತುತ್ತಾದಂತಹ ಎಳೆಯ ಮಕ್ಕಳ ಒಂದು ಜೀವನ ಪುನರ್ನಿರ್ಮಾಣ ಇದೆಯಲ್ಲ, ಅದರಲ್ಲಿ ತೊಡಗಿಸ್ಕೊಂಡಂತವ್ರಿಗೆ ಗೊತ್ತು ಈ ವಿಚಾರಗಳು. ಹಾಗಾಗಿ ಎಲ್ಲರಿಗೂ ಅರ್ಥ ಆಗಲ್ಲ. ಪ್ರೊಫೆಷನಲ್ಸ್ ಆಗಿದ್ದಂಥವ್ರು, ಸೈಕಿಯಾಟ್ರಿಸ್ಟ್ಗಳು ಏನ್ ಹೇಳ್ತಾರೆ ಅಂತ ಸ್ವಲ್ಪ ಕೇಳಿ ನೋಡಿ. ಈ ಮಕ್ಕಳ ಭವಿಷ್ಯ ಡೋಲಾಯಮಾನ, ಇವ್ರ ಭವಿಷ್ಯ ಡೋಲಾಯಮಾನ, ಇವರು ತಮ್ಮನ್ ತಾವೇ ಹಿಂಸೆ ಕೊಡುವಂತ, ಹಿಂಸಿಸ್ಕೊಳ್ಳುವಂತ ಸ್ಥಿತಿಗೆ ಬಂದ್ಬಿಡ್ತಾರೆ ಈ ನೋವಲ್ಲಿ. ಅಂದ್ರೆ ಸೆಲ್ಫ್ ಹರ್ಟಿಂಗ್ ಅಂತ ಹೇಳ್ತೀವಲ್ವಾ, ಸೂಸೈಡಲ್ ಟೆಂಡೆನ್ಸಿ ಬಂದ್ಬಿಡುತ್ತೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ. ಈ ತರ ಇದೆ. ಇದನ್ನ ಇವ್ರನ್ನ ನಾವು ರಾತ್ರಿ ಹಗಲು ಕಾಯೋದು ಹೇಗೆ, ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೇನೆ. ನಮಗೆ ಇವ್ರಿಗೆ ಶಿಕ್ಷೆ ಆಗ್ಲಿಲ್ಲ, ಗಲ್ಲಿಗೇರಿಸಲಿಲ್ಲ ಅಂತ ಹೇಳುವಂಥದ್ದು ಏನಿಲ್ಲ. There is nothing in personal. ಆದ್ರೆ ಮಕ್ಕಳ ಪರವಾಗಿ ನಾವು ನಿಲ್ಲಬೇಕಾದವರು ಎಷ್ಟು ಜನ, ನಾನು ಮತ್ತೆ ಮತ್ತೆ ಹೇಳ್ತಾ ಇರೋದು, CWC ಯಾಕೆ ಆ ರೀತಿಯಾದಂತಹ ಲೋಪಗಳನ್ನ ಆ ಸಂದರ್ಭದಲ್ಲಿ ಎಸಗಿತ್ತು, ಅದ್ರ ಬಗ್ಗೆ ಯಾರು ತನಿಖೆ ಮಾಡಿದಾರಾ? So we also urge for a consolidated enquiry. ಇದ್ರ ಬಗ್ಗೆ ಕಳೆದ 2 ವರ್ಷಗಳ ಯಾರ್ಯಾರು ಲೋಪಗಳನ್ನು ಎಸಗಿದ್ರು ಅದ್ರ ಬಗ್ಗೆ ಒಂದು ಸರಿಯಾದ ಒಂದು ತನಿಖೆಯನ್ನು ಕೂಡ ಸರ್ಕಾರ ಮಾಡಬೇಕಾಗ್ತದೆ.
ಎಲ್ಲೆಲ್ಲಿ ಲೋಪ ಆಗಿದೆ ಸರ್?
ಆಗಿದೆ ಸರ್, ಎಲ್ಲೆಲ್ಲಿ ಲೋಪಗಳಾಗಿದೆ ಸರ್
ಸರ್, ಎಲ್ಲೆಲ್ಲಿ
ಈಗ ಎಲ್ಲೆಲ್ಲಿ ಲೋಪಗಳಾಗ್ಲಿಲ್ಲ ಅಂತ ಹೇಳೋದನ್ನ ನಾನು ಹೇಳಿ, ಎಲ್ಲೆಲ್ಲಿ ಲೋಪಗಳು ಈಗ CWC ನೀವು ತಗೊಂಡ್ರೆ, if you go back to 2 years back, ಇದು ಕೇಸಸ್ ತೆಗೆದು ಮಾಡಿದಾಗ ಒಂದು 90 ಜನ ಮಕ್ಕಳು ಇದ್ದಂತಹ ಒಂದು ಬಸವಮಠ ಏನ್ ಹೇಳಿ ಸಂಸ್ಥೆ ಒಳಗಡೆ CWC ಒಂದೇ ದಿನದಲ್ಲಿ, ಇವತ್ತು ಚಾಲೆಂಜ್ ಮಾಡ್ತೇನೆ, ಒಂದೇ ದಿನದಲ್ಲಿ ಕೌನ್ಸಿಲಿಂಗ್ ಮಾಡಿ ಆ ಮಕ್ಕಳೆಲ್ಲರನ್ನೂ ಕೂಡ ಬೇರೆ ಬೇರೆ ಕಡೆಗೆ ರವಾನಿಸ್ಬಿಡ್ತಾರೆ.
ನಿಮ್ಮ ಪ್ರಕಾರ?
ಒಂದು ದಿನದಲ್ಲಿ ಎಷ್ಟು ಜನ ಮಕ್ಕಳ ಕೌನ್ಸಿಲಿಂಗ್ ಮಾಡಬಹುದು? ಒಂದು ನನಗೆ ನಿಮ್ಯಾನ್ಸ್ ಅವರು ಒಂದು ಸರ್ಟಿಫಿಕೇಟ್, ಒಂದು ಲೆಟರ್ ಕೊಡ್ಲಿ, ಒಂದು ದಿವಸದಲ್ಲಿ ಇಂತಹ ವಿಚಾರದಲ್ಲಿ ನಿಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆಯಾ ಅಂತ ತಿಳ್ಕೊಳ್ಳಕ್ಕೆ ಒಂದು ದಿನದಲ್ಲಿ ಎಷ್ಟು ಜನ ಮಕ್ಕಳ ಒಂದು ಕೌನ್ಸಿಲಿಂಗ್ ಮಾಡಬಹುದು? ಇವರು 90ಕ್ಕೂ ಹೆಚ್ಚು ಮಕ್ಕಳ ಒಂದು ಕೌನ್ಸಿಲಿಂಗ್ ಅನ್ನ ಮಾಡಿದ್ದಾರೆ ಅಂತಂದ್ರೆ ಅದು ಇವತ್ತಿನ ಏನು ಗ್ಲೋಬಲ್ ರೆಕಾರ್ಡ್ ಅದು. ಇದು ಈ ತರದ್ದು ನಾನು ಎಷ್ಟೋ ಹೇಳಬಲ್ಲೆ. ಇದೇ ರೀತಿಯಾಗಿ ಮಹಾಜರಿಗೆ ಆರೋಪಿ ಇದ್ದ ಸಂದರ್ಭದಲ್ಲಿ ಮಹಾಜರಿಗೆ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ, ಪೊಲೀಸ್ ವ್ಯವಸ್ಥೆ ಕರ್ಕೊಂಡು ಹೋಗ್ತಾರೆ. ಇದಕ್ಕೆ ಪ್ರಾವಿಷನ್ ಇದೆಯಾ ಅಂದ್ರೆ ಒತ್ತಡವನ್ನ ಕ್ರಿಯೇಟ್ ಮಾಡಲ್ಲ. ಬರೀ ಯಾರು ಆರೋಪಿಗಳು ಮಾತ್ರ ಅಲ್ಲ, ಆರೋಪಿಗಳ ಬೆಂಬಲಿಗರು ನೂರಾರು ಜನ, ಸಾವಿರಾರು ಜನ ಸೇರಿರುವಂತ ಸಂದರ್ಭದಲ್ಲಿ ಮಹಾಜರ್ ನಡೆಸ್ತಾರಲ್ಲ.
ಅದು ಹೇಗೆ?
ಈ ತೀರ್ಪಿಗೆ ಜವಾಬ್ದಾರಿ
ಅಥವಾ ಒಬ್ಬ ವ್ಯಕ್ತಿಯ ಮೇಲೆ ಪೋಕ್ಸೋ FIR ಆಗಿದ್ದಾಗ ಸುಮಾರು 8-10 ದಿವಸ ತಗೊಳ್ತಾರಲ್ಲ ಅವ್ರನ್ನ ಬಂಧಿಸ್ಲಿಕ್ಕೆ, ಇವೆಲ್ಲವೂ ಏನ್ ಹೇಳುತ್ತೆ? ಇದೆಲ್ಲ ಏನ್ ಹೇಳುತ್ತೆ? ಇದು ಎಲ್ಲರಿಗೂ ಇದು ಅನ್ವಯಿಸ್ತದ? ಜನಸಾಮಾನ್ಯರಿಗೆ ಅನ್ವಯಿಸ್ತದ? ಮೇಲ್ಸ್ತರದ ಆರೋಪಿಗಳನ್ನ ನಾವು ಕಾಪಾಡ್ಕೊಂಡು ಹೋದ್ರೆ it doesn't give up ಏನು good message to the public.
ತಮ್ಮ ಪ್ರಕಾರ ಈ ತೀರ್ಪಿಗೆ ಯಾರ ವೈಫಲ್ಯ ಕಾರಣ?
ನಮ್ಮ ವ್ಯವಸ್ಥೆ ಈ ಒಂದು ಯಥಾಸ್ಥಿತಿವಾದವನ್ನ ಎತ್ತಿ ಹಿಡಿದಂತಹ ವ್ಯವಸ್ಥೆಯೇ ಕಾರಣ. ಅದರಲ್ಲಿ ಯಾರ್ಯಾರು ಪ್ರಾಮಾಣಿಕವಾಗಿ ಇರಲ್ಲ, ನಾನು ಎದೆ ಎತ್ತಿ ಹೇಳ್ಬೋದು, ನಾನು ಪ್ರಾಮಾಣಿಕವಾಗಿ ನಿಂತಿದ್ದೇನೆ ಮಕ್ಕಳ ಪರವಾಗಿ. ಅದೇ ರೀತಿಯಾಗಿ ಮಕ್ಕಳ ಪರವಾಗಿ ನಿಲ್ಲಬೇಕಾದಂತಹ ವ್ಯವಸ್ಥೆಯ ಅಂಗಗಳು ಬಹಳಷ್ಟಿದ್ದಾವೆ. ಅವರು ಯಾವುದೋ ಒತ್ತಡಕ್ಕೆ, ಯಾವುದೋ ಆಮಿಷಕ್ಕೆ, ಯಾವುದೋ ಒಂದು ರೀತಿಯ ಭಯಕ್ಕೋ ಅಥವಾ ಧರ್ಮಕ್ಕೋ ಮತ್ತೊಂದು ಜಾತಿಗೋ ಇವೆಲ್ಲದಕ್ಕೂ ಅಂಟ್ಕೊಂಡು, ಅಂತಸ್ತು ಸ್ಥಾನಮಾನಕ್ಕೋ ಅಂಟ್ಕೊಂಡು ಈ ಕೆಲಸಗಳನ್ನ ಮಾಡದೆ ಬಿಟ್ರೆ ಅದು ಒಳ್ಳೆಯ ಲಕ್ಷಣ ಅಲ್ಲ.
ತೀರ್ಪು ಬಂದ ನಂತರ ಅವರು ಮಕ್ಕಳ ಪೋಷಕರನ್ನಾರು ಮಾತನಾಡುವಂಥದ್ದು ಏನಾದ್ರು ಮಾಡಿದ್ರ ತಾವು?
ಅಂದ್ರೆ ಸಂತ್ರಸ್ತರು
ಇಲ್ಲ, ತೀರ್ಪು ಬಂದಿರೋದೇ ಇವಾಗ, ಏನು ತೀರ್ಪು ಬಂದು 5 ನಿಮಿಷ ಆಗ್ಲಿಲ್ಲ, ನೀವೆಲ್ಲರೂ ಬಂದಿದ್ದೀರಿ.
ಸಂಪರ್ಕ ಮಾಡಿ.
ಇಲ್ಲ, ಅದಕ್ಕಿಂತ ಮುಂಚೆ ಏನಾದ್ರು ಮಾತನಾಡಿದ್ರ ಅವ್ರಿಗೆ?
ಅವ್ರಿಗೆ ಸಾಂತ್ವನ, ಹೌದು, ನಾನು ಅವ್ರಿಗೆಲ್ಲರಿಗೂ ಕೂಡ ಒಂದು ಸಣ್ಣ ಕೌನ್ಸಿಲಿಂಗ್ ಕೂಡ ಮಾಡಿದ್ದೇನೆ. ಬಿ ರೆಡಿ, ಈ ತರದ್ದನ್ನ ತುಂಬಾ ನಿರೀಕ್ಷೆ ಇಟ್ಕೊಳ್ಬೇಡ್ರಪ್ಪ, ನೋಡೋಣ ಮುಂದೆ. ಮಕ್ಕಳಿಗೂ ಕೂಡ, ಮಕ್ಕಳು ಭಯ ಬಿದ್ದಿದ್ರು, ಏನಾಗ್ಬಿಡುತ್ತೋ ಏನ್ ಕತೆ ಅನ್ನೋಂತ. Don't worry, ನಾವಿಲ್ವಾ ನಿಮ್ ಜೊತೆಯಲ್ಲಿ, ಇರಿ, ಭವಿಷ್ಯ ಕಟ್ಕೊಳ್ಳಿ, ಇವತ್ತಲ್ಲ ನಾಳೆ ನ್ಯಾಯ ನಿಮ್ ಪರವಾಗಿ ಸಿಗುತ್ತೆ ಅನ್ನುವಂಥ ಆಶಾಭಾವನೆಯನ್ನು ಅವರಿಗೆ ಕೊಟ್ಟಿದ್ದೀವಿ.
ಹೋರಾಟ ಮುಂದುವರಿಯುತ್ತೆ ಸರ್.
ಹೌದು, ಇದೊಂದು ಸಾತ್ವಿಕವಾದ ನ್ಯಾಯಬದ್ಧವಾದ ಹೋರಾಟ, ಮುಂದುವರಿಸಲೇಬೇಕು. ಮುಂದುವರಿಸಲಿಲ್ಲ ಅಂತಂದ್ರೆ ಮಕ್ಕಳಿಗೆ ಒಳ್ಳೆಯ ಒಂದು ಸಂದೇಶ ಹೋಗಲ್ಲ. ಮಕ್ಕಳು ನಮ್ಮನ್ನು ಎಲ್ಲ ಒಂದ್ ಕಡೆ ಸಂದೇಹಿಸಿ ನೋಡುವಂಥದ್ದಾಗ್ಬಿಡುತ್ತೆ. ಮಾಡಲೇಬೇಕಾಗತ್ತೆ, ಅದು ನಮ್ಮ ಕರ್ಮ, ನಾವು ಮಾಡಲೇಬೇಕು. ಕರ್ಮ ಅಂತಂದ್ರೆ in the good sense, in positive way, it is our duty, ಮಾಡಲೇಬೇಕದು.
Thank you.
ನಮಸ್ಕಾರ.